ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪ್ರೇಮ್ ಕುಮಾರಿ ಅವರು ನಾನು ಊರಿಗೆ ಹೋಗ್ತೀನಿ ಅಂತ ಎಷ್ಟೇ ಹೇಳಿದ್ರು ನಮ್ಮ ಅಳಿಯಂದ್ರು ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಸೀತಾ ಮತ್ತು ರಾಮ್ದು ಮದುವೆ ಬೇರೆ ಬಂತು, ಅದನ್ನು ಮುಗಿಸ್ಕೊಂಡು ಹೋಗೋ ಥರ ಆಯಿತು ನೋಡಿ ಅಂತ ಸೂರಿಗೆ ಹೇಳ್ತಾರೆ. ಆಗ ಸೂರ್ಯ ಅವರು, ನೀವು ಊರಿಗೆ ಹೋಗಿ ಏನು ಮಾಡೋದಿದೆ, ಮಗಳು ಮತ್ತು ಅಳಿಯನ ಜೊತೆ ಇಲ್ಲೇ ಇರಿ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ನಾನು ಕೂಡ ಅಮ್ಮನಿಗೆ ಅದನ್ನೇ ಹೇಳ್ದೆ ಅಂತ ಹೇಳ್ತಾರೆ. ಆಗ ವಿಶ್ವ ಅವರು, ನಮ್ಮ ಚೋಟು ಅಂಜಲಿ ಎಲ್ಲಿ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ಅವಳು ನಮ್ಮ ಕೈಗೇನೆ ಸಿಗ್ತಾ ಇಲ್ಲ, ಕ್ಲಿನಿಕ್ಕು ಪೇಷಂಟು ಅಂತ ಬ್ಯುಸಿ ಇದ್ದಾಳೆ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ಫೋನ್ ಬರುತ್ತೆ. ಆಗ ಭಾರ್ಗವಿ, ಏನು ಹೇಳ್ತಾ ಇದ್ದೀರಾ, ಬೇರೆ ಯಾರನ್ನಾದರೂ ನೋಡಿ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅಂತ ಫೋನಲ್ಲಿ ಭಾರ್ಗವಿ ಅವರು ಗಾಬರಿಯಿಂದ ಮಾತಾಡ್ತಾ ಇರ್ತಾರೆ. ಆಗ ಭಾರ್ಗವಿ ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡ ಮನೆಯವರೆಲ್ಲರೂ ಕೂಡ ಟೆನ್ಷನ್ ಆಗ್ತಾರೆ. ಆಗ ಸೂರ್ಯ ಅವರು, ಏನಾಯ್ತಮ್ಮ, ಯಾರ್ದಮ್ಮ ಫೋನು ಅಂತ ಗಾಬರಿಯಿಂದ ಕೇಳ್ತಾರೆ. ಆಗ ಭಾರ್ಗವಿ ಏರ್ಪೋರ್ಟ್ ಹತ್ರ ಯಾವುದೋ ಒಂದು ಕಾರಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ ಮಾವಯ್ಯ ಅಂತ ಹೇಳ್ತಾರೆ. ಅದನ್ನು ಕೇಳಿದ ತಕ್ಷಣ ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ಆಗ ಭಾರ್ಗವಿ ರಾಮ್ ಆಗಿರ್ಬೋದು ಅಂತ ಫೋನ್ ಬಂದಿತ್ತು ಮಾವಯ್ಯ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ನಮ್ಮ ರಾಮನ ಅಂತ ತುಂಬ ಶಾಕ್ ಆಗ್ತಾರೆ. ಆಗ ವಿಶ್ವ ಅವರು ನಮ್ಮ ರಾಮ್ಗ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಅದೇನು ಹೇಳ್ದೇನೆ ಫೋನನ್ನು ಇಟ್ಬಿಟ್ರು, ಆದರೆ ಚಿಕ್ಕ ಆಕ್ಸಿಡೆಂಟ್ ಅಂತ ಹೇಳಿದ್ರು ಆದ್ರೂ ಅಂತ ಹೇಳಕ್ಕೋಗಿ ಸುಮ್ಮನಾಗ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು ಓಮನ ಬಿಟ್ಟು ಅರ್ಧಕ್ಕೆ ಹೋದ್ರು ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೆ ಹೀಗೆ ಆಗಿರಬೇಕು ಅಂತ ಹೇಳ್ತಾರೆ. ಈ ಕಡೆ ರುದ್ರ ಪ್ರತಾಪ್ ಅವರು ಅಂಜಲಿಗೆ I love you ಅಂತ ಹೇಳಿ, ಯಾಕೆ ನೀವೇನು ಮಾತಾಡ್ತಾ ಇಲ್ಲ ಅಂಜು, ನಾನು ಜಾಸ್ತಿ ಮಾತಾಡಿದೆ ಅನ್ಸುತ್ತೆ, ಸಾರಿ ಅಂತ ಹೇಳ್ತಾರೆ. ಆಗ ಅಂಜಲಿ, ನೀವು ಸಾರಿ ಹೇಳೋದೇನು ಬೇಡ, ಮತ್ತೆ ನೀವು ಯಾವತ್ತೂ ನಾಪತ್ತೆ ಆಗಬೇಡಿ, ಇವತ್ತು ಶ್ರೀರಾಮಣ್ಣನ ಮನೆಗೆ ಹೋಮಕ್ಕೆ ಹೋಗ್ಬೇಕಾಗಿತ್ತು, ಎಲ್ಲರೂ ಕೂಡ ಅಲ್ಲೇ ಹೋಗಿದ್ದಾರೆ, ನಾನು ನೋಡಿ ನಿಮ್ಮನ್ನ ನೋಡೋಕೆ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಆರ್ ಪಿ ಸಾರಿ, ನನ್ನಿಂದ ತೊಂದರೆ ಆಯಿತು ಅನ್ಸುತ್ತೆ, ನಿಮ್ಮ ಶ್ರೀರಾಮಣ್ಣನ ಲವ್ ಸ್ಟೋರಿ ಎಲ್ಲಿಗೆ ಬಂತು ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು ಎಲ್ಲನೂ ಸಕ್ಸಸ್ ಆಗುತ್ತೆ, ಸೀತಾ ಅತ್ತಿಗೆಗೆ ಒಂದು ಮಗು ಇದೆ ಅನ್ನೋದು ತಾತನಿಗೆ ಗೊತ್ತಿರಲಿಲ್ಲ, ಎಲ್ಲನೂ ಸರಿ ಹೋಗುತ್ತೆ ಅಂತ ಈಗ ಹೇಳಿದ್ದಾರೆ. ನಮ್ಮ ಶ್ರೀರಾಮಣ್ಣನ ಸೀತಾ ಅತ್ತಿಗೆನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಅವರಿಬ್ಬರು ಏಳ್ ಮಾಡಿಸಿದ ಜೋಡಿ, ಸಾಕ್ಷಾತ್ ರಾಮ ಸೀತಾ ಥರ, ಏನೇ ಆಗಲಿ ನಿಜವಾದ ಪ್ರೀತಿ ಗೆದ್ದೆ ಗೆಲ್ಲುತ್ತೆ ಅಲ್ವಾ ಅಂತ ಹೇಳ್ತಾರೆ. ಆಗ ಆರ್ ಪಿ ಹೌದು, ನಾನು ಕೂಡ ಅವ್ರ ಪ್ರೀತಿಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ ಅಂತ ಡ್ರಾಮಾ ಮಾಡ್ತಾರೆ. ಆಗ ಅಂಜಲಿ ಅವರು, ನಾನು ನಿಮ್ಮನ್ನು ಮೀಟ್ ಮಾಡಬೇಕು ಅಂದರೆ ಎಲ್ಲಿಗೆ ಬರಬೇಕು ಅಂತ ಕೇಳ್ತಾರೆ. ಆಗ ಆರ್ ಪಿ ಇಲ್ಲಿ ಅಥವಾ ದೇವಸ್ಥಾನದಲ್ಲಿ ಅಂತ ಹೇಳ್ತಾರೆ. ಆಗ ಅಂಜಲಿ ಅವರು ಸರಿ ಆಯಿತು, ನನಗೆ ಟೈಮ್ ಆಯಿತು, ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಈ ಕಡೆ ಸೀತಾ ಅವರು ಫೋನನ್ನು ನೋಡ್ತಾ ರಾಮ್ಗೆ ಆಕ್ಸಿಡೆಂಟ್ ಆಗಿರೋದನ್ನ ಮೊಬೈಲಲ್ಲಿ ನೋಡ್ತಾರೆ. ಆಗ ಸೀತಾ ಅವರು ಅದನ್ನು ನೋಡಿದ ತಕ್ಷಣ ರಾಮ್ಗೆ ಆಕ್ಸಿಡೆಂಟ್ ಆಗಿದೆಯಾ ಅಂತ ಸೀತಾ ಅವರು ಶಾಕ್ ಆಗ್ತಾರೆ. ಅಲ್ಲಿ ಒಬ್ರು ಲೇಡಿ ಇದ್ರು ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಅಂದರೆ ಈ ಕೆಲಸನ ಚಾಂದಿನಿನ ಮಾಡಿರೋದು ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಿಹಿ ಬಂದು ಎಲ್ಲ ವಿಷಯನ ಕೇಳಿಸ್ಕೊಂಡ ತಕ್ಷಣ ಸಿಹಿ ಗಾಬರಿಯಿಂದ ಸೀತಮ್ಮ ನನ್ನ ಫ್ರೆಂಡಿಗೆ ಏನಾಯಿತು ಅಂತ ಓಡೋಡಿ ಬರ್ತಾಳೆ. ಆಗ ಸೀತಾ ಅವರು ರಾಮ್ಗೆ ಏನಾಯಿತು ಅಂತ ನಾನು ನೋಡ್ಕೊಂಡು ಬರ್ತೀನಿ ಅಂತ ಸಿಹಿಗೆ ಹೇಳಿ ಅವರು ರಾಮ್ನ ನೋಡೋದಕ್ಕೆ ಅಂತ ಹೊರಡ್ತಾರೆ. ಆಗ ಸಿಹಿ ಚಾಂದಿನ ಹೇಳಿರೋ ಮಾತೆಲ್ಲ ನೆನಪು ಮಾಡ್ಕೊಳ್ತಾಳೆ. ತನ್ನ ಕೈಗೆ ಮೆಹಂದಿನ ಹಾಕ್ಕೊಂಡು ತನ್ನ ಹುಡುಗನ ಹೆಸರನ್ನ ಬರ್ಕೊಂಡಿದ್ದೀನಿ ಅಂತ ರಾಮ್ ಹೆಸರನ್ನ ಬರ್ಕೊಂಡು ತೋರಿಸಿರೋದು ನೆನಪಾಗ್ತಾ ಇರುತ್ತೆ. ಅದಕ್ಕೆ ಸಿಹಿಗೆ ಚಾಂದಿನಿ ಮೇಲೆ ತುಂಬಾನೇ ಕೋಪ ಬರ್ತಿರುತ್ತೆ. ಈ ಕಡೆ ಪ್ರಿಯಾ ಅವರು ಅಶೋಕ್ ಹೇಳಿರೋ ಮಾತನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಪ್ರಿಯಾ, ನಾನು ಅರ್ಜೆಂಟ್ ಕೆಲಸದ ಮೇಲೆ ಹೋಗ್ಬೇಕು, ನಾನು ಬರೋದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ನಾನು ನಿನ್ನ ಜೊತೆ ರಾಮನ ಮನೆಗೆ ಹೋಗೋದಿಕ್ಕೆ ಬರೋದಿಲ್ಲ, ರಾಮನ ವಿರುದ್ಧ ಏನೋ ನಡೀತಾ ಇದೆ, ಅದರಿಂದ ನಾನು ರಾಮನ ಕಾಪಾಡಬೇಕು, ನಾನಿವಾಗ ಅವನ ಜೊತೆ ಇರಬೇಕು ಅಷ್ಟೇ. ಈ ವಿಷಯನ ಯಾರ ಹತ್ರನೂ ಹೇಳ್ಬೇಡ, ಅವ್ರ ಮನೇಲೂ ಕೂಡ ಕೇಳಿದ್ರು ಆಫೀಸಲ್ಲಿದ್ದಾರೆ ಬರ್ತಾರೆ ಅಂತ ಹೇಳು, ಮಿಸ್ you ಅಂತ ಹೇಳಿ ಹೋಗಿರ್ತಾರೆ. ಆಗ ವಿಶ್ವ ಅವರು ರಾಮ್ಗೆ ಏನಾಗಿದೆ ಅಂತ ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು ಏರ್ಪೋರ್ಟ್ಗೆ ಹೋಗಿದ್ದು ಅಶೋಕ, ರಾಮನಿಗೆ ಏನೂ ಆಗಿಲ್ಲ, ಹಾಗಾದರೆ ಅಶೋಕಂಗೆ ಆಕ್ಸಿಡೆಂಟ್ ಆಗಿದೆಯಾ, ಹೇಗಾದರೂ ನೀವು ಅವ್ರನ್ನ ಸೇಫ್ ಮಾಡಿ ಅಂತ ಅಳ್ತಾ ಇರ್ತಾರೆ. ಆಗ ಭಾರ್ಗವಿ ಹೋಗಿರೋದು ಅಶೋಕನ, ಹಾಗಾದರೆ ರಾಮ್ ಎಲ್ಲಿಗೆ ಹೋದ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಪ್ರೇಮ್ ಕುಮಾರಿ ಅಳಿಯಂದ್ರನ ಯಾಕೆ ಕಳಿಸ್ದೆ ಅಂತ ಗಾಬರಿಯಲ್ಲಿರ್ತಾರೆ. ಆಗ ಸತ್ಯ ಅವರು ಗಾಬರಿ ಆಗ್ಬೇಡಿ, ರಾಮ್ಗೆ ಏನೂ ಆಗಲ್ಲ ಅಂತ ಹೇಳಿದ್ರೆ ಆಗ ವಿಶ್ವ ಅವರು ಆಕ್ಸಿಡೆಂಟ್ ಆಗಿರೋದು ರಾಮನಿಗಲ್ಲ ಅಶೋಕಂಗೆ, ಪ್ರಿಯಾ ಏನು ಹೇಳ್ತಿದ್ದಾಳೆ ಅಂತ ನಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಫಸ್ಟು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಪ್ರಿಯಾ ಅಶೋಕ್ ಎಲ್ಲಿ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು ಏನು ಅಂತ ಹೇಳೋಣ, ನನಗೆ ಏನು ಗೊತ್ತಿಲ್ಲ, ರಾಮಂಗೆ ಏನೋ ತೊಂದರೆ ಬಂದಿದೆ, ನಾನು ಅವ್ರಿಗೆ ಯಾವುದೇ ರೀತಿ ಅಪಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹೊರಟ್ರು ಅಂತ ಅಳ್ತಾ ಹೇಳ್ತಾ ಇರ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು ರಾಮನ್ನ ಕಾಪಾಡೋದಕ್ಕೆ ಅಂತ ಹೋಗಿ ನಮ್ಮ ಅಳಿಯಂದ್ರು ಸಿಕ್ಕಾಕೊಂಡ್ರು, ಏನಪ್ಪ ಗಂಡಾಂತರ ದೇವ್ರೆ, ನನ್ನ ಮಗಳು ಮದುವೆ ಆಗಿ ಒಂದು ತಿಂಗಳು ಕೂಡ ಆಗಿಲ್ಲ ಅಂತ ಅಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ಅಶೋಕಂಗೆ ಏನು ಆಗಲ್ಲ ತಾಯಿ, ಅವನು ಕೂಡ ನಮ್ಮ ಮನೆ ಮಗನೇ, ಅವನಿಗೆ ಏನು ಆಗದೆ ಇರೋ ಥರ ನಾವು ನೋಡ್ಕೊಳ್ತೀವಿ, ಇವಾಗ್ಲೇ ಪೊಲೀಸ್ ಹತ್ರ ಮಾತಾಡ್ತೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಶೋಕ್ ಅವರು ಸಡನ್ ಆಗಿ ಎಂಟ್ರಿ ಕೊಡ್ತಾರೆ. ಅದನ್ನು ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಆಗ ಪ್ರಿಯಾ ಅವರು ಓಡೋಗಿ ಅಶೋಕ್ ಅವ್ರನ್ನ ಗಟ್ಟಿಯಾಗಿ ತಪ್ಕೊಳ್ತಾರೆ. ಆಗ ಅಶೋಕ್ ಅವರು ನನಗೇನು ಆಗಿಲ್ಲ ಪ್ರಿಯಾ, ನೀನು ಟೆನ್ಷನ್ ತಗೋಬೇಡ, ಸೂರಿ ಪೊಲೀಸ್ ಅಗತ್ಯನೂ ಇಲ್ಲ, ನನಗೇನು ಆಗಿಲ್ಲ, ನಾನು ಆರಾಮಾಗಿ ಇದ್ದೀನಿ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು ಏನಿದು ಅಶೋಕ್, ಪೊಲೀಸ್ ಅವರು ಫೋನ್ ಮಾಡಿದ್ರು ಆಕ್ಸಿಡೆಂಟ್ ಆಗಿದೆ ಅಂತ, ರಾಮ್ಗೆ ಏನಾದರೂ ಆಯ್ತಾ ಅಂತ ಕೇಳ್ತಾರೆ. ಆಗ ಅಶೋಕ್ ಅವರು ರಾಮ್ಗೆ ಏನೂ ಆಗಿಲ್ಲ, ಹುಷಾರಾಗಿದ್ದಾನೆ, ನೀವು ಗಾಬರಿ ಮಾಡ್ಕೊಳ್ಬೇಡಿ ಅಂತ ಹೇಳಿದ್ರೆ ಆಗ ಪ್ರೇಮ್ ಕುಮಾರಿ ಅವರು ಏನು ಅಳಿ ಅಂದರೆ ನಿಮ್ಗೇನಾಗಿದೆ ಅಂತ ತುಂಬಾ ಗಾಬರಿ ಆಗಿತ್ತು, ಸದ್ಯ ನೀವು ಕ್ಷೇಮವಾಗಿ ಬಂದ್ರಲ್ಲ, ಇವಾಗ ರಾಮ್ ಎಲ್ಲಿ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಅವರು ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಬಂದಿತ್ತಲ್ಲ, ವಾಟ್ಸ್ಆ್ಯಪ್ ಅಂತ ಕೇಳಿದ್ರೆ ಆಗ ಅಶೋಕ್ ಅವರು ನಾವು ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿದ್ದು ನಿಜ, ಆದರೆ ನಮಗೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ರಾಮ್ ಎಲ್ಲಿ ಎಮರ್ಜೆನ್ಸಿ ಅಂತ ಹೋದ, ಅಂತ ಎಲ್ಲರೂ ಕೂಡ ಒಂದೊಂದು ಕ್ವಶನ್ನ ಕೇಳ್ತಾ ಇರ್ತಾರೆ. ಆಗ ಸೂರಿ, ಈ ಮುದುಕನಿಗೆ ಟೆನ್ಷನ್ ಕೊಡಬೇಡಿ, ರಾಮ್ ಎಲ್ಲಿ ಅಂತ ಕೇಳ್ತಾರೆ. ಆಗ ಅಶೋಕ್ ಅವರು, ಸೂರಿ ನೀನೇನು ಟೆನ್ಷನ್ ಮಾಡ್ಕೋಬೇಡ, ರಾಮ್ ಇಲ್ಲಿಂದ ಹೋಗ್ಬೇಕು ಅನ್ನೋದೇ ಫೇಕು, ಅದಕ್ಕೆ ನಾನು ಏರ್ಪೋರ್ಟಿಗೆ ಹೋಗಿದ್ದು ಅಂತ ಹೇಳ್ತಾರೆ. ಆಗ ಚಾಂದಿನಿ, ಸೀತಾ ಸೀತಾ ಯಾವತ್ತಿದ್ರೂ ರಾಮ್ ನನ್ನವನು ಅಂತ ಹೇಳ್ತಾ ಇದ್ದೆ ಅಲ್ವಾ, ನಾನು ರಾಮ್ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ, ಅಲ್ಲಿಂದ ಪ್ಯಾರಿಸ್ಗೆ ಹಾರಿ ಹೋಗ್ತೀವಿ, ಸೋ ಎಕ್ಸೈಟೆಡ್, ಇಲ್ಲಿ ಭಾರ್ಗವಿ ನಿನಗೆ ಒಳ್ಳೆ ಸರ್ಪ್ರೈಸನ್ನು ಇಟ್ಟಿರ್ತಾರೆ, ಒಟ್ಟಾರೆ ನಾನು ಮತ್ತೆ ರಾಮ್ ಒಟ್ಟಿಗೆ ಇರೋ ಥರ ಆಯಿತು ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಶೋಕ್ ಅವರು ಚಾಂದಿನಿ ಪಕ್ಕ ಬಂದು ಕೂತ್ಕೊಂಡು let's go ಅಂತ ಹೇಳಿದ್ರೆ ಆಗ ಚಾಂದಿನಿ ಶಾಕಲ್ಲಿ ಅಶೋಕ್ ನೀನೇ ನಿಲ್ಲಿ ಅಂತ ಕೇಳ್ತಾರೆ. ಆಗ ಅಶೋಕ್ ಅವರು ಬಿಸ್ನೆಸ್ ಟ್ರಿಪ್ ಇದೆ ಅಲ್ವಾ, ತುಂಬ ಕೆಲಸಗಳು ಪೆಂಡಿಂಗ್ ಇದೆ, let's go ಅಂತ ಹೇಳ್ತಾರೆ. ಆಗ ಚಾಂದಿನಿ ಕೋಪ ಮಾಡಿಕೊಂಡು ಅಶೋಕ್ ಜೋಕ್ ಮಾಡಬೇಡ ಅಂತ ಹೇಳಿದ್ರೆ ಆಗ ಅಶೋಕ್ ಅವರು ರಾಮ್ ಅಂತ ಬಿಸ್ನೆಸ್ ಮ್ಯಾನ್ಗೆ ಟೈಮ್ ಅನ್ನೋದು ಮನಿ ಇದ್ದಾಗೆ, ಸಮಯನ ವೇಸ್ಟ್ ಮಾಡೋದು ಬೇಡ ಚಾಂದಿನಿ, ಹೊರಡು ಅಂತ ಹೇಳ್ತಾರೆ. ಆಗ ಚಾಂದಿನಿ ರಾಮ್ ಎಲ್ಲಿ, ರಾಮ್ ತಾನೇ ಬರಬೇಕಾಗಿರೋದು ಅಂತ ಹೇಳಿದ್ರೆ ಆಗ ಅಶೋಕ್ ಅವರು ರಾಮ್ ಎಲ್ಲಿರಬೇಕು ಅಲ್ಲಿದ್ದಾನೆ, ನಾವಿನ್ನು ಹೊರಡೋಣ ಅಂತ ಹೇಳ್ತಾರೆ. ಆಗ ಚಾಂದಿನಿ ಓ ಗಾಡ್, ನಾನು ಪ್ಯಾರಿಸ್ ಟ್ರಿಪ್ನ ಇವನ್ ಜೊತೆ ಹೋಗ್ಬೇಕಂತ ಯೋಚನೆ ಮಾಡ್ತಾ ಇದ್ರೆ ಆಗ ಅಶೋಕ್ ಅವರು ಇನ್ನು ಏನು ಯೋಚನೆ ಮಾಡ್ತಾ ಇದೆಯಾ, ಫ್ಲೈಟ್ ಮಿಸ್ ಆಗುತ್ತೆ ಹೊರಡು ಅಂತ ಹೇಳಿದ್ರೆ ಆಗ ಚಾಂದಿನಿ ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಹೊರಡ್ತಾರೆ. ಆಗ ಆಕ್ಸಿಡೆಂಟ್ ಆಗಿರುತ್ತೆ. ಅದನ್ನು ನೆನಪು ಮಾಡಿಕೊಂಡು ಆಗ ಅದು ದೇಸಾಯಿ ಮನೆಯವ್ರದ್ದು ಅಂತ ಗೊತ್ತಾಗಿ ಫೋನ್ ಕಾಲ್ ಬಂದಿರುತ್ತೆ ಅಂತ ಭಾರ್ಗವಿನ ನೋಡ್ತಾ ಅಶೋಕ್ ಅವರು ಹೇಳ್ತಾರೆ. ಆಗ ಸತ್ಯ ಅವರು ಇದು ಈ ರಾಕ್ಷಸಿ ಕೈವಾಡನೆ ಆಗಿರ್ಬೋದು, ಪಿಶಾಚಿ ಬಾಯಲ್ಲಿ ಹೋಮ ಅಂತ ಬಂದಾಗಲೇ ನಾನು ಅಂದ್ಕೊಂಡೆ ಇವಳು ಏನೋ ಮಾಡ್ತಾ ಇದ್ದಾಳೆ ಅಂತ, ಒಟ್ನಲ್ಲಿ ಏನೂ ಆಗ್ಲಿಲ್ವಲ್ಲ ಅಂತ ಅಂದ್ಕೊಳ್ತಾರೆ. ಆಗ ಸೂರ್ಯ ಅವರು ಏನು ಅಶೋಕ ಎಮರ್ಜೆನ್ಸಿ ಫೋನ್ ಬಂತು ಅಂತ ಹೋದ, ಏನೂ ಅರ್ಥ ಆಗಲಿಲ್ಲ ಅಂತ ಕೇಳಿದ್ರೆ ಆಗ ಅಶೋಕ್ ಅವರು ಇದು ಯಾರ್ದೋ ಪ್ಲಾನ್ ಸೂರಿ, ಯಾಕೆ ಏನು ಯಾರು ಏನು ಅಂತ ನನಗೂ ಗೊತ್ತಿಲ್ಲ, ಎಲ್ಲರೂ ಸೇಫ್ ಆಗಿದ್ದೀವಿ ಅದಷ್ಟೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಇವನ ಹತ್ರ ಯಾವ ಗುಟ್ಟನ್ನು ಕೂಡ ಮುಚ್ಚಿಡೋದಕ್ಕೆ ಆಗ್ತಾ ಇಲ್ವಲ್ಲ, ಏ ಬಾಯ್ ಬಿಡು, ರಾಮ ಎಲ್ಲಿ ಅಂತ ಅಂದ್ಕೊಂಡು ಅಪ್ಪು ಎಲ್ಲಿ ಅಂತ ಕೇಳ್ತಾರೆ. ಈ ಕಡೆ ಸೀತಾ ಅವರು ರಾಮನ ತಪ್ಕೊಂಡು ಆಕ್ಸಿಡೆಂಟ್ ಅಂತ ಅಂದಾಗ ನನಗೆ ತುಂಬಾನೇ ಗಾಬರಿ ಆಗಿತ್ತು ಅಂತ ಅಳ್ತಾ ಇರ್ತಾರೆ. ಆಗ ರಾಮ್ ಅವರು ನನಗೇನು ಆಗಿಲ್ಲ ಸೀತಾ, ಪೂಜೆ ಮಧ್ಯದಲ್ಲಿ ಎದ್ದೋದ್ರೆ ಅಪಶಕನ ಅಂತ ಹೇಳ್ತಾ ಇದ್ರು, ಆದರೂ ನಾನು ಕರ್ತವ್ಯನೇ ಮುಖ್ಯ ಅಂತ ಹೋದೆ, ನೋಡಿದ್ರೆ ಇದೆಲ್ಲ fake, nothing to worry Sita ಅಂತ ಸಮಾಧಾನ ಮಾಡ್ತಾರೆ. ಆಗ ಸೀತಾ ಅವರು ನೀವು ಎಮರ್ಜೆನ್ಸಿ ಅಂತ ಅಂದಾಗಲೇ ನಾನು ಈ ವಿಷಯನ ಹೇಳ್ಬೇಕಾಗಿತ್ತು, ನಾನು ಪ್ಯಾರಿಸ್ಗೆ ಹೋಗ್ತೀನಿ ಅಂತ ಚಾಂದಿನಿ ಹೇಳಿದ್ಲು, ಜೊತೆಗೆ ರಾಮ್ ಬರ್ತಾನೆ ಅಂತಲೂ ಹೇಳಿದ್ಲು, ಆದರೆ ನಾನು ನಿಮ್ಮ ಮನೆಯಲ್ಲಿ ಹೋಮ ಇರೋದ್ರಿಂದ ಅದನ್ನು ಸೀರಿಯಸ್ ಆಗಿ ತಗೊಳ್ಳಿಲ್ಲ ರಾಮ್ ಅಂತ ಹೇಳ್ತಾರೆ. ಆಗ ರಾಮ್ ಚಾಂದಿನಿ ಯಾಕೆ ಆ ರೀತಿ ಹೇಳಿದ್ಲು, ದುಬೈಯಿಂದ ಫೋನ್ ಬಂದಿದ್ದು, ಅವಳು ನಿಮ್ಮ ಹತ್ರ ಮಾತಾಡಿದ್ದು ಒಂದಕ್ಕೊಂದು ಸಂಬಂಧ ಇದೆಯಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು ಇದರಲ್ಲಿ ಚಾಂದಿನಿ ಇನ್ವಾಲ್ವ್ ಆಗಿದ್ದಾಳೆ ಅಂತ ಅನ್ಸುತ್ತೆ, ಇವಾಗ ಚಾಂದಿನಿ ಎಲ್ಲಿ ರಾಮ್ ಅಂತ ಕೇಳ್ತಾರೆ. ಆಗ ರಾಮ್ ಅವರು ಗೊತ್ತಿಲ್ಲ ಸೀತಾ, ನನ್ನನ್ನು ಹೋಗೋದು ಬೇಡ ಅಂತ ಅಶೋಕ್ ಅವನು ತಡೆದ, ಆಮೇಲೆ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ಅವರು ಆಕ್ಸಿಡೆಂಟ್ ಅಂತ ಹೇಳಿ ಕೇಳಿ ತುಂಬಾನೇ ಭಯ ಆಗಿತ್ತು. ಮೊನ್ನೆ ಮೊನ್ನೆ ರಾಮನ್ಗೆ ಆಕ್ಸಿಡೆಂಟ್ ಆಗಿತ್ತು, ಸದ್ಯ ಯಾರಿಗೂ ಏನೂ ಆಗ್ಲಿಲ್ವಲ್ಲ, ಇದನ್ನ ಇಷ್ಟಕ್ಕೆ ಬಿಡಬಾರ್ದು ಅಶೋಕ, ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಕಾಲ್ ಮಾಡಿ ಕರೆಸ್ಕೊಳ್ಳೋದು ಅಪರಾಧ, ಇದರಿಂದ ಯಾರಿದ್ದಾರೆ ಅಂತ ತನಿಖೆ ನಡೆಸಲೇಬೇಕು ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ನಿಮ್ಮ ಜೊತೆ ಚಾಂದಿನಿ ಇದ್ಲು ಅಲ್ವಾ, ಅವಳಿಗೆಲ್ಲ ವಿಷಯನೂ ಗೊತ್ತಿರುತ್ತೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಹೌದು, ಚಾಂದಿನಿನ ಇವಾಗ್ಲೇ ಮನೆಗೆ ಕರೆಸಿ ಅವಳನ್ನ ಕೇಳಿದ್ರೆ ಇದರಿಂದ ಯಾರಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ನನ್ನ ಲೆಕ್ಕಾಚಾರ ಎಲ್ಲಾನು ಕೂಡ ತಪ್ಪಾಗ್ತಿದೆಯಲ್ಲ, ಇವರೆಲ್ಲರೂ ಸೇರಿ ಚಾಂದಿನಿನ ಟಾರ್ಗೆಟ್ ಮಾಡಿದ್ರೆ ಆಗ ಅವಳು ನನ್ನ ಹೆಸರನ್ನ ಬಾಯ್ ಬಿಡ್ತಾಳೆ ಅಂತ ಭಾರ್ಗವಿ ಏನ್ ಮಾಡೋದಪ್ಪ ಅಂತ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಈ ಕಡೆ ರಾಮ್, ಚಾಂದಿನಿ ನಿಮ್ಮ ಹತ್ರ ಹೇಳಿದ ವಿಷಯ ನನ್ನ ಹತ್ರ ಯಾಕೆ ಹೇಳಿಲ್ಲ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಅವಳು ನಿಮ್ಮನ್ನ ಪ್ರೀತಿ ಮಾಡ್ತಿದ್ದಾಳೆ, ಅದಕ್ಕೆ ಅವಳಿಗೆ ಜಲಸ್ ಇದೆ, ಇದೆಲ್ಲ ಕಾಮನ್ ಅನ್ಕೊಂಡು ಸುಮ್ಮನೆ ಅದೇ ಅಂತಾರೆ. ಆಗ ರಾಮ್, ನಮ್ಮ ಪ್ರೀತಿಗೆ ಚಾಂದಿನಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ಲು, ನೀವು ನೋಡಿದ್ರೆ ಈಗ ಹೇಳ್ತಿದ್ದೀರಾ ಸೀತಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ರಾಮ್ ನಿಮ್ಗೆ ಗೊತ್ತಿಲ್ಲದೆ ಇರೋ ಸತ್ಯ ತುಂಬಾನೇ ಇದೆ, ಚಾಂದಿನಿ ನನ್ನ ಹತ್ರ ಬಂದು ರಾಮಿಂದ ದೂರ ಇರು ಅಂತ ವಾರ್ನ್ ಮಾಡಿದ್ಲು ಅಂತ ಹೇಳ್ತಾರೆ. ಆಗ ರಾಮ್ ಅವರು, ಸೀತಾ ನನ್ನ ಹತ್ರ ಯಾಕೆ ಹೇಳಿಲ್ಲ, ಯಾವುದೇ ವಿಷಯ ನನ್ನಿಂದ ಮುಚ್ಚಿಡಬೇಡಿ, ಏನೇ ವಿಷಯ ಇದ್ರೂ ನನ್ನ ಹತ್ರ ಹೇಳ್ಕೊಳ್ಳಿ, ಆಗ ನನ್ನ ನಿಮ್ಮ ನಡುವೆ ಇರೋ ಬಾಂಡಿಂಗು ತುಂಬಾನೇ ಸ್ಟ್ರಾಂಗ್ ಆಗುತ್ತೆ, ಆದಷ್ಟು ಬೇಗ ನಾವು ಅಫಿಷಿಯಲ್ ಆಗಿ ಹೆಣ್ ಕೇಳೋದಕ್ಕೆ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ, ನಮ್ಮ ಚಿಕ್ಕ ಯಜಮಾನ್ತಿ ರೆಡಿನಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಹೌದು ರಾಮ್, ಸಿಹಿ ಈಗಾಗಲೇ ನಮ್ಮಮ್ಮನಿಗೆ ತುಂಬಾನೇ ಬೇಗ ಮದುವೆ ಮಾಡ್ತೀನಿ ಅಂತ ಕಾಯ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ ರಾಮ್ ಸೀತಾ ಹೇಳಿದ್ದನ್ನ ಕೇಳಿ ನಗ್ತಾ ಇರ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.